Audio Jungle.
ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಬೇಲೂರು ಇಲ್ಲಿ ಮಾನ್ಯ ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ ತಡೆಗಟ್ಟುವ ಕುರಿತು ಅಂತರ್ ಇಲಾಖಾ ಸಮನ್ವಯ ಸಮಿತಿ ಸಭೆಯನ್ನು ನಡೆಸಲಾಯಿತು.
ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ವಿಜಯ್ ಅವರು ಮಾತನಾಡಿ, ಡೆಂಗ್ಯೂ ಕಾಯಿಲೆ ಮಾರಣಾಂತಿಕವಾಗಿದ್ದು ಮಳೆಗಾಲ ಪ್ರಾರಂಭವಾಗಿರುವುದರಿಂದ ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಿರ್ಮೂಲನೆ ಮಾಡಬೇಕು. ಡೆಂಗ್ಯೂ ಕಾಯಿಲೆಯು ಸೋಂಕಿತ ಈಡಿಸ್ ಸೊಳ್ಳೆಯ ಕಚ್ಚುವುದರಿಂದ ಬರುತ್ತದೆ. ಇದು ಸ್ವಚ್ಛ ನೀರಿನಲ್ಲಿ ಸೊಳ್ಳೆಯ ಸಂತಾನ ಅಭಿವೃದ್ಧಿಯನ್ನು ಮಾಡುವುದು, ಹಗಲು ಹೊತ್ತಿನಲ್ಲಿ ಕಚ್ಚುವುದು. ಆದ್ದರಿಂದ ಸಾರ್ವಜನಿಕರು ಮನೆಯ ಒಳಾಂಗಣದಲ್ಲಿ ತೊಟ್ಟಿ, ಡ್ರಮ್ಮು, ಬ್ಯಾರೆಲ್ಗಳಲ್ಲಿ ನೀರು ಶೇಖರಿಸಿ ಸರಿಯಾಗಿ ಮುಚ್ಚಿಡಬೇಕು. ವಾರಕ್ಕೊಮ್ಮೆ ಸ್ವಚ್ಛಗೊಳಿಸಿ ನಂತರ ನೀರು ತುಂಬಿಸಿ ಮುಚ್ಚಿಡಬೇಕು. ಮನೆಯ ಹೊರಾಂಗಣದಲ್ಲಿ ತೆಂಗಿನ ಚಿಪ್ಪು, ಎಳನೀರು ಚಿಪ್ಪು, ಟೈರು, ಒಡೆದ ಬಾಟಲಿಗಳು, ಪ್ಲಾಸ್ಟಿಕ್ ಲೋಟಗಳು ಇನ್ನಿತರ ಪರಿಕರಗಳನ್ನು ನೀರಿನ ಶೇಖರ ಆಗದಂತೆ ನೋಡಿಕೊಳ್ಳಬೇಕು ಮತ್ತು ಸರಿಯಾಗಿ ಘನತ್ಯಾಜ್ಯಗಳನ್ನು ವಿಲೇವಾರಿ ಮಾಡಬೇಕು. ಯಾವುದೇ ಜ್ವರವಿರಲಿ ರಕ್ತ ಪರೀಕ್ಷೆ ಮಾಡಿಸಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಡೆಂಗಿ ಜ್ವರದ ಲಕ್ಷಣಗಳಾದ ತೀವ್ರ ಜ್ವರ, ತಲೆನೋವು, ಮೈಕೈ ನೋವು, ಮಾಂಸಖಂಡಗಳಲ್ಲಿ ನೋವು ಇಂತಹ ಲಕ್ಷಣಗಳು ಕಂಡುಬಂದರೆ ತಕ್ಷಣ ಸೂಕ್ತ ಚಿಕಿತ್ಸೆಯನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಮತ್ತು ಸೊಳ್ಳೆ ಕಚ್ಚುವಿಕೆಯಿಂದ ಪಾರಾಗಲು ಮಲಗುವ ಸೊಳ್ಳೆ ಪರದೆಯನ್ನು ಬಳಸಬೇಕು, ಮೈತುಂಬ ಬಟ್ಟೆಗಳನ್ನು ಧರಿಸಬೇಕು ಎಂದು ತಿಳಿಸಿದರು. ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ ರೋಗಗಳೆಲ್ಲವನ್ನು ತಡೆಗಟ್ಟಲು ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಿಷ್ಕ್ರಿಯಗೊಳಿಸುವುದರಿಂದ ಸೊಳ್ಳೆಗಳ ಸಂತಾನಾಭಿವೃದ್ಧಿಯನ್ನು ತಡೆಗಟ್ಟಿ ರೋಗಗಳಿಂದ ಮುಕ್ತಿ ಹೊಂದಬಹುದೆಂದು ತಿಳಿಸಿದರು. ನಂತರ ಮಾನ್ಯ ಉಪ ತಹಶೀಲ್ದಾರ್ ಅವರು ಅಶೋಕ್ ಅವರು ಮಾತನಾಡಿ ಇಲಾಖಾವಾರು ಜವಾಬ್ದಾರಿ ಕುರಿತು ಮಾಹಿತಿ ನೀಡಿದರು ಹಾಗೂ ಎಲ್ಲ ಇಲಾಖೆಯ ಸಹಕಾರದಿಂದ ಈ ಮೇಲ್ಕಂಡ ರೋಗಗಳನ್ನು ತಡೆಗಟ್ಟಬಹುದೆಂದು ತಿಳಿಸಿದರು. ರೋಗಗಳ ನಿಯಂತ್ರಣ ಮತ್ತು ತಡೆಗಟ್ಟುವಲ್ಲಿ ತಾಲೂಕು ಆಡಳಿತದಿಂದ ಸಂಪೂರ್ಣ ಸಹಕಾರ ಬೆಂಬಲ ಸದಾ ನೀಡಲಾಗುವುದೆಂದು ತಿಳಿಸಿದರು. ಈ ಸಭೆಯಲ್ಲಿ ಅಶೋಕ್, ಮಾನ್ಯ ಉಪ ತಹಶೀಲ್ದಾರ್ ಅವರು, ಡಾಕ್ಟರ್ ವಿಜಯ್, ತಾಲೂಕು ಆರೋಗ್ಯಾಧಿಕಾರಿಗಳು ಗುರುಪ್ರಸಾದ್, ಸಹಾಯಕ ನಿರ್ದೇಶಕರು, ತಾಲೂಕು ಪಂಚಾಯತ್ ಗಂಗಮ್ಮ, ಶಿಶು ಯೋಜನಾ ಅಭಿವೃದ್ಧಿ ಅಧಿಕಾರಿಗಳು, ತಾಲೂಕು ಮಟ್ಟದ ಇಲಾಖಾ ಅಧಿಕಾರಿಗಳು, ಉಷಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ದಯಾನಂದ್, ತಾಲೂಕು ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಮೋಹನ್, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ವೈದ್ಯಾಧಿಕಾರಿಗಳು ಮತ್ತು ಆರ್ಬಿಎಸ್ಕೆ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಯವರು, ಆಶಾ ಮೇಲ್ವಿಚಾರಕರು ಹಾಗೂ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಇಲಾಖೆಯ ಸಹಕಾರನ ಕೋರ್ತಾ, ಡೆಂಗಿ ಜ್ವರ ಎಸ್ಪೆಷಲಿ ಈಗ ಸುಮಾರು ವರ್ಷದಿಂದ ನಮ್ಮಲ್ಲಿ ಡೆಂಗಿ ಜ್ವರ ಕಾಣಿಸ್ಕೊಳ್ತಿದೆ. ಕಳೆದ ಸಾಲಿನಲ್ಲೂ ಕೂಡ ಸುಮಾರು 63 ಕೇಸ್ಗಳು ಡೆಂಗಿ ಕೇಸ್ಗಳು ಕಾಣಿಸ್ಕೊಂಡಿದ್ವು. ಆದರೆ ಯಾವುದೇ ಸಾವು ನೋವುಗಳು ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಡೆಂಗಿ ಜ್ವರ, ಮಲೇರಿಯಾ ಅಥವಾ ಚಿಕನ್ಗುನ್ಯಾ ಈ ಥರದ ಯಾವುದೇ ಸಾಂಕ್ರಾಮಿಕ ರೋಗಗಳನ್ನು ಜಾಸ್ತಿ ಆಗದ ಹಾಗೆ ಈಗಲಿಂದಲೇ ಅವುಗಳನ್ನು ಕಂಟ್ರೋಲ್ ಮಾಡುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ತಿದ್ದೀವಿ. ಡೆಂಗಿ ಜ್ವರ ಮತ್ತು ಎಲ್ಲ ಬರ್ತಾ ಇರೋದು ಡೆಂಗಿ ಆಗಲಿ, ಚಿಕನ್ ಗುನ್ಯಾ, ಮಲೇರಿಯಾ ಎಲ್ಲ ಬರೋದು ಒಂದು ಸೊಳ್ಳೆಯಿಂದ.
ಸೊಳ್ಳೆ ನೋಡೋದಕ್ಕೆ ಚಿಕ್ಕದು, ಆದರೆ ಅದರ ಕಾಟ ದೊಡ್ಡದು. ಅಂದರೆ ಎಷ್ಟೋ ಬೇರೆ ಬೇರೆ ಕಡೆ, ಯಾಕಂದರೆ ನಿರ್ದಿಷ್ಟವಾದ ಚಿಕಿತ್ಸೆ ಸಿಗಲ್ಲ. ಈಗ ಡೆಂಗ್ಯೂಗಾಗಲಿ ಚಿಕನ್ ಗುನ್ಯಾಗೆ ನಿರ್ದಿಷ್ಟವಾದ ಚಿಕಿತ್ಸೆ ಇಲ್ಲ. ಇವೆಲ್ಲ ಒಂಥರ ವೈರಾಣುಗಳಿಂದ ಬರುವಂಥ ಕಾಯಿಲೆ. ಇದು ಒಂದು ಸೊಳ್ಳೆ, ಈಡಿಸ್ ಈಜಿಪ್ಟಿ ಅನ್ನೋ ಒಂದು ಸೊಳ್ಳೆಯಿಂದ ಬರುವಂಥ ಒಂದು. ಬೇರೆ ಸೊಳ್ಳೆಯಿಂದ ಹೇಗೆ ವಿಭಿನ್ನವಾಗಿರುತ್ತೆ ಅಂದರೆ, ಇದು ಬೇರೆ ಅಂದರೆ ಬೆಳಗಿನ ಜಾವ ಮತ್ತು ಸಂಜೆ. ಮತ್ತು ಯಾಕಂದರೆ ಆ ಟೈಮಲ್ಲಿ ಯಾರು ನಾವು ಸೊಳ್ಳೆ ಪರದೆ ಹಾಕೊಳ್ಳೋದಕ್ಕಾಗಲ್ಲ, ಅಥವಾ ಯಾವುದೇ ಥರದ ಮೈಗೆ ಕೈಗೆ ಯಾವುದೇ ಒಂದು ಔಷಧಿಗಳನ್ನು ಹಚ್ಕೊಂಡಿರಲ್ಲ. ಅಂಥ ಟೈಮ್ ನೋಡಿ ಇಷ್ಟೆಲ್ಲ ಪರದಾಡೋ ಬದಲು ನಾವು ಮೊದಲನೇ ಹಂತದಲ್ಲಿ ಅಂದರೆ ಈ ಸೊಳ್ಳೆನೇ ಇಲ್ದಂಗೆ ನಾಶ ಮಾಡಿಸ್ಬಿಟ್ರೆ, ಸೊಳ್ಳೆ ತಾಣಗಳು ಅಂತ ಏನು ಹೇಳ್ತೀವಿ ಅದನ್ನು ನಾಶ ಪಡಿಸ್ಬಿಟ್ರೆ ಸೊಳ್ಳೆ ಅದ್ರ ಮೊಟ್ಟೆ ಇಡೋಕ್ಕಾಗಲಿ ಬೆಳೆಯೋದಕ್ಕೆ ಅವಕಾಶ ಕೊಡಲಿಲ್ಲ ಅಂತ. ಅಥವಾ ಇದು ಟೀ ಕಾಫಿ ಕುಡಿದು ಬಿಸಾಕಿರುವಂಥ ಲೋಟಗಳು, ಅಂಥದ್ರಲ್ಲಿ ಸ್ವಲ್ಪ ನೀರು ಸಿಕ್ಕರೆ ಸಾಕು. ಮತ್ತು ರಸ್ತೆ ಬದಿನಲ್ಲಿ ಕೆಲವೊಮ್ಮೆ ಹೇಗೆ ಅಂದರೆ ಈ ಬಿಸ್ಕೆಟ್ ಪ್ಯಾಕೆಟ್ಗಳು ಮತ್ತು ಇದು ಲೇಸು, ಕುರ್ಕುರೆ ಅಂತ ಏನೋ ಪ್ಯಾಕೆಟ್, 2ರಿಂದ 3 ದಿನದೊಳಗಡೆ ಮೊಟ್ಟೆ ಲಾರ್ವಾ ಆಗುತ್ತೆ, ಲಾರ್ವಾ ಪ್ಯೂಪ ಆಗುತ್ತೆ. ಆಮೇಲೆ ಒಂದು
ಗಣೇಶ್, TV 46 news Kannada, ಬೇಲೂರು.